ಯಾರು ಎಣ್ಣೆ ಕೊಡುವಲ್ರು ನನಗೆ.
ನೀವು ಒಬ್ಬ ಗಂಡ್ಸ, ಮುಖದ ಮೇಲೆ ಮೀಸ ಒಂದು ಕೇಡು.
ನಮ್ಮ ಮದುವೆ ಆಗ್ಬೇಕು ಅಂದ್ರೆ ಈ ಕೋಣನ ಸೋಲಿಸ್ಬೇಕಂತೆ.
ಏ ಸಾವ್ಕಾರ, ನಿನಗೆ ಪೈಲ್ಸ್ ಆಗಿ ಆಪರೇಷನ್ ಬೇರೆ ಮಾಡಿಸ್ಕೊಂಡಿದೀಯ. ಈಗ ಗೋಳಿ ಜೊತೆ.
ಇಡ್ಲೆ ಅವನವನು ಅವನ ಅದು ಕೋಡ ಕೆಟ್ಟಿದ ಮೇಲೆ ಸರಿ ಆಗುತ್ತೆ ಅವನಿಗೆ. ನಾವು ಹೇಳಿದ್ ಕೇಳಲ್ಲ. ನಡಿ, ಮುಂದೆ ಐತಿ ಮಾರಿ ಹಬ್ಬ. ಆದರೂ ಇವನು ಅವನು ಇವನ್ ಕೋಪ ಕೊರಗಂಗಿಲ್ವಲ್ರಲ್ಲ. ಟ್ಯಾಕ್ಲೆನ್ ನೋಡು ಹೆಂಗೆ ನಿಂತಾನೆ ಎದ್ರಿಕೊಂಡು. ನೀನು ನೋಡಿದ್ರೆ ದೊಡ್ಡ ಗಂಗ ಮಗನಂಗೆ ಪೋಸ್ ಕೊಡ್ತಾ ಇದೀಯ. ಗೋಳಿ ಬರುತ್ತೆ, ಅಡಿಸ್ಕೊ. ನಾವು ಹೇಳಿದ ಮತ್ತೆ ಏನು ಕೇಳಲ್ಲ ನೀನು. ಅರಿತೋ ಇವನು ಇವತ್ತಂತೂ ಈ ಗೂಳಂತೂ ಬಿಡಲ್ಲ.
ಊಸು ಹೋದ್ರೆ ಹೋಗ್ಲಿ. ಯಪ್ಪೋ, ಸಂಡಸ್ ಬೇರೆ ಬಂತು, ನಾನು ಏನು ಮಾಡನೆ?
ನಿನ್ನವನು ಲುಂಗಿ ಏಲಾದ್ರೂ ಬಿಡ್ಬಾಡ್ಲೆ.
ಆಯ್ತು ಅಂಕಲ್.
ಹಾಂ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬರುತ್ತಾರೆ ಸರ್? ಅವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್, ಅವನ್ ತಾಯಿನಾಡ ಅವ್ರ ಅವನ್ ಅವ್ರ ಅಪ್ಪನ್ ಕೊಟ್ಟಾರ ಸರ್ ಅವ್ರು.
चीटिंग करता है तू, चीटिंग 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 करता है तू।
ನನ್ ಮಗನ್ ಏನಾರು ಕರ್ಕೊಂಡು ಹೋಗಿ ವೀರಪ್ಪನ್ ಕಾಡು ಬಿಟ್ಬಿಟ್ರೆ ಇವನ ಪ್ರಭಾವದಿಂದ ಗಂಧದ ಮರ ಎಲ್ಲ ಗಬ್ಬೆದ್ದೋಗ್ಬಿಟ್ಟು ಅವ್ನ್ ಕಾಡ್ ಬಿಟ್ಟು ಓಡೋಗ್ಬಿಡ್ತಾನೆ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಬೆಲ್ ಹೊಡಿಯಕ್ಕೆ ಹೇಳ್ತೀನಿ ಬೇಡ್ಲಾ?
ಇನ್ನು ಬೆಲ್ಲು ಹೊಡಿಲಿಲ್ವೇ?
ತಗೋ.